ಏನಪ್ಪ ಅಂದ್ರೆ ಏನಾಗ್ತಿದೆ ನನ್ನ ಲೈಫಲ್ಲಿ, ನಾನು ಎಲ್ಲಿದ್ದೀನಿ, ನಾನು ಯಾಕೆ ಬಂದಿದ್ದೀನಿ, ನಾನು ಧಾರವಾಡಕ್ಕೆ ಯಾಕೆ ಬಂದಿದ್ದೀನಿ, ನಾನು ಬೆಂಗಳೂರಿಗೆ ಯಾಕೆ ಬಂದಿದ್ದೀನಿ, ನಾನು ಬಿಜಾಪುರಕ್ಕೆ ಯಾಕೆ ಬಂದಿದ್ದೀನಿ, ನಾನು ಬರ್ಬೇಕಂದ್ರೆ ನಮ್ಮ ಅಮ್ಮ ನಮ್ಮಪ್ಪ ಯಾರ ಹತ್ರ ದುಡ್ಡು ಇಸ್ಕೊಟ್ಟು ಇಟ್ಟಾಗ ದುಡ್ಡು ಕೊಟ್ಟು ಕಳ್ಸ್ಯಾರ, ಎಷ್ಟು ಬಡ್ಡಿಗೆ ದುಡ್ಡು ಕೊಟ್ಟು ತೊಗೊಂಬಂದಾರ, ಇದನ್ನೆಲ್ಲ ಅರಿವು ಇರ್ಬೇಕು ಸ್ವಲ್ಪ. ನಮ್ಮ ಕಡೆ ಅಂತೀವಿ ಅರಿವು ಇರ್ಬೇಕಂತೇಳಿ, ಈ ಅರಿವು ಇರಬೇಕು. ಯಾವಾಗ ಈ ಅರಿವು ನಮ್ಗೆ ಇರ್ತದೆ ಅವಾಗ ನಮ್ಗೆ ಮಲ್ಕೊಳಕ್ ಬಿಡಲ್ಲ ಈ ಅರಿವು. ಯಾವಾಗಲೂ ಏನಪ್ಪ ಅಂದ್ರೆ 24/7 ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತದೆ. ನಮ್ಮ ಅಪ್ಪ ಅಮ್ಮ ಏನಪ್ಪ ಅಂದ್ರೆ ಬಡ್ಡಿ ಕೊಟ್ಟು ನನಗೆ ಬಡ್ಡಿಯಿಂದ ದುಡ್ಡು ಕೊಟ್ಟು ಬಡ್ಡಿಯಿಂದ ದುಡ್ಡು ತೊಗೊಂಬಂದು ನನಗೆ ಕೊಟ್ಟಾರ. ಹಿಂಗೆ ಬೇಕಾದ್ರೆ ನೋಡ್ರಿ, ಯಾರನ್ನಪ್ಪ ಅಂದ್ರೆ ಸಾವುಕಾರ ಇರ್ತಾರೆ, ಸಾವುಕಾರ ಹತ್ರ ಕೊಡ್ರಿ ಸಾವುಕಾರ ನಮ್ಗೆ ಏನಪ್ಪ ನನ್ನ ಮಗನ ಓದಕ್ಕೆ ಕಳಿಸ್ಬೇಕ್ರಿ ಅಂತ ತಿಳ್ಕೊಂಡು ಬಡ್ಡಿ ದುಡ್ಡು ಕೊಟ್ಟು ಬಂದಿರ್ತಾರೆ. ಅಥವಾ ಓಲಿ ಇಟ್ಟಿರ್ತಾರೆ, ಜುಮ್ಕಿ ಇಟ್ಟಿರ್ತಾರೆ, ಸರ ಇಟ್ಟಿರ್ತಾರೆ, ಬೋರ್ಮಳ ಇಟ್ಟಿರ್ತಾರೆ, ಇವೆಲ್ಲ ಇಟ್ಟಿರ್ತಾ ಬಂದಿರ್ತಾರೆ. ನಿಮ್ಮ ದುಡ್ಡು ಅಷ್ಟು ಈಜಿ ಆಗಿರಲ್ಲ. ಇಲ್ಲೆಲ್ಲ ನೀವು ಓದ್ತಿರ್ತೀರಲ್ಲ, PG ದುಡ್ಡು ಕೊಟ್ಟು ಅಲ್ಲಿ ಇದು ಮಾಡ್ಕೊಂಡು ಇವೆಲ್ಲ ಹೆಂಗಪ್ಪ ಅಂದ್ರೆ ಇದನ್ನೆಲ್ಲ ಬಿಟ್ಬಿಡೋದು. ಅಲ್ಲಿ ಏನಪ್ಪ ಅಂದ್ರೆ ಹುಡುಗರಿಂದ ಹೋಗೋದು, ಅಥವಾ ಇಲ್ಲಪ್ಪ ಅಂದ್ರೆ ಯಾರ ಕರೆದ್ರೆ ಫ್ರೆಂಡ್ಸ್ ಹೋಗೋದು, ಅಥವಾ ಮೂವಿ ಹೋಗೋದು, ಕುಡಿಯಕ್ಕೆ ಹೋಗೋದು, ಇದು ಮಾಡೋದು. ಇದು ಮಾಡಿದ್ರೆ ಉದ್ದಾರ ಆಗ್ತೀರಾ? ಆಗಲ್ಲ. ತಿಳ್ಕೊಂಡ್ರೆ ನಿಮಗೆ ಡೈಲಿ ಏನಪ್ಪ ಅಂದ್ರೆ ಯಾರು ಮೋಟಿವೇಟ್ ಮಾಡೋಕ್ಕಾಗಲ್ಲ, ನೀವು ನೀವೇ ಮೋಟಿವೇಟ್ ಮಾಡ್ಕೊಂತಾರೆ. ಏನೇ ಕೆಲಸ ನಿಮಗೆ? ಕೆಲಸ ಏನಿಲ್ಲ. ಸುಮ್ಮನೆ ಏನಪ್ಪ ಅಂದ್ರೆ ಈಗ ಟೈಮ್ ಆಯ್ತು, 7 ಗಂಟೆ 8 ಗಂಟೆ ಆಯ್ತಪ್ಪ, ಆಸೆ ಕರೆದು ಕೋದಿವ್ಸ ಮಕ್ಕೊಂಡ್ಬಿಡೋದು ಆಯ್ತಾ. ಹೆಚ್ಚು ಬೇಕಾದ್ರೆ ಏನಪ್ಪ ಸ್ವಲ್ಪ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಡೋದು, ಅದೇ ಕೆಲಸದಲ್ಲಿ ನಿಮ್ದೇನಿಲ್ಲ. ನಿಮ್ಗೆ ಏನಪ್ಪ ಅಂದ್ರೆ ಆ ಕಡೆ ಸುತ್ತ ಏನು ಮಾಡಕತ್ತಾರ, ನಮ್ಗೆ ಇಲ್ಲಿ ಯಾರು ಕಳ್ಸ್ಯಾರ, ಯಾಕೆ ಕಳ್ಸ್ಯಾರ, ಹೆಂಗ್ ಕಳ್ಸ್ಯಾರ, ನಮ್ದು ಈ ಉದ್ದೇಶ ಏನು, ನಾವೇನು ಮಾಡ್ಬೇಕು, 29 30 ವಯಸ್ಸು ಹಾಕತ್ತವ, ಇನ್ನು ಮದುವೆ ಮಾಡ್ಕೊಂಡಿಲ್ಲ, ಮಕ್ಳು ಮಾಡ್ಕೊಂಡಿಲ್ಲ, ಇದ್ರ ಬಗ್ಗೆ ಥಿಂಕ್ ಮಾಡಲ್ಲ ನೀವು. ಸುಮ್ಮನೆ ಆಯ್ತು ಬಚ್ಕೊಂಡ್ ಮಾಡ್ಕೊಂಡ್ಬಿಡುತ್ತೆ. ಹಿಂಗೆ ತೆಗೆದ ಅವಾಗ ನೋಡ್ತೀನಿ. ಅಷ್ಟೊತ್ತಿಗೆ ಏನಪ್ಪ ಅಂದ್ರೆ ಜೀವನದಲ್ಲಿ ಯಾರು ಅಚೀವ್ ಮಾಡ್ಬೇಕೆಲ್ಲ ಅಚೀವ್ಮೆಂಟ್ ಮಾಡ್ಬಿಡ್ತಾರೆ. ಅವಾಗ ನೋಡ್ತೀನಿ ನಿನ್ನ ಕೈಗೆ ಸಿಗಲ್ಲ, ಅಷ್ಟು ದೂರ ಹೋಗ್ಬಿಡ್ತಾರೆ ನಿನ್ನ ಫ್ರೆಂಡ್ಸ್ ಎಲ್ಲ, ನಿನ್ನ ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲ. ನೀನು ಕೌದಿ ಹಿಂಗೆ ತೆಗೆಯೋದಕ್ಕಿಂತ ಮುಂಚೆ ಅಂದ್ರೆ ತೆಗೆಸೊಳಗೆ ಅಷ್ಟೆಲ್ಲ ಹೋಗ್ಬಿಡ್ತದೆ, ಟ್ರೈನ್ ಪಾಸ್ ಆಗಿಬಿಡ್ತದೆ. ಅರ್ಥ ಆಯ್ತಾ? ಒಂದು ಮಾರ್ಮಿಕವಾಗಿ ಹೇಳಿದ್ರು ಇದ್ರ ಹಿನ್ನೆಲೆ ಅರ್ಥ ಮಾಡ್ಕೊಟ್ರಿ. ಅರ್ಥ ಆಯ್ತಾ? ಯಾವಾಗ ಏನು ಮಾಡ್ಬೇಕು ಅದು ಮಾಡ್ತಾ ಇರಬೇಕು. ನೀನು ಬಿಟ್ಟೆಪ್ಪ ಅಂದ್ರೆ ನಿನ್ಗೋಸ್ಕರ ಟೈಮ್ ಯಾವಾಗಲೂ ಕಾಯಲ್ಲ. ಸೊ ನೀನು ಟೈಮಿಗೆ ಬೆನ್ನತ್ತಾ ಇರ್ಬೇಕು ಹಂಗೆ. ಅರ್ಥ ಆಯ್ತಾ?